ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ಕೃಷ್ಣಾಯ ನಮಃ, ವಾಸುದೇವಾಯ ನಮಃ. ಶ್ರೀಕೃಷ್ಣ ಪರಮಾತ್ಮ ಎಲ್ರಿಗೂ ಒಳ್ಳೇದು ಮಾಡಲಿ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಏನಪ್ಪ ಅಂದರೆ, ತುಂಬ ದಿನದಿಂದ ಕೇಳಿ ಬರ್ತಾರೋ ವಿಷಯ ಏನಪ್ಪ ಅಂದರೆ, ಪೂಜೆ ಮಾಡೋರು, ವ್ರತ ಮಾಡೋರು ಎಲ್ಲರೂ ಏನಾದರೂ ಮಾಂಸಾಹಾರ ತಿನ್ಬೋದಾ, ತಿನ್ನಬಾರ್ದಾ, ಮತ್ತು ಎಷ್ಟು ದಿನ ಬಿಡಬೇಕು, ಎಷ್ಟು ದಿನ ಬಿಡಬಾರ್ದು, ಮತ್ತು ತಿನ್ನಲೇಬಾರ್ದಾ ಅಥವಾ ತಿನ್ನೋದು ಬಿಟ್ಟೇ ಬಿಡಬೇಕು, ಅಥವಾ ತಿಂದು ಕ್ಲೀನಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಪೂಜೆ ಮಾಡೋಕೆ ನಡೆಯತ್ತಾ ಅಂಥೇಳಿ ತುಂಬ ಜನ ಕೇಳ್ತಾಯಿದ್ರು. ಸೊ ಶ್ರುತಿ ಅಮ್ಮನಿಗೂ ಕೂಡ ಇದೇ ಥರ ಮೆಸೇಜ್ಗಳು ತುಂಬ ಬರ್ತಿದ್ದು. ಹಾಗಾಗಿ ಇದ್ರ ಬಗ್ಗೆ ಕ್ಲಾರಿಟಿಯಾಗಿ ಒಂದು ವಿಡಿಯೋ ಮಾಡಂಥೇಳಿ ಹೇಳಿದ್ರೆ, ಹಾಗಾಗಿ ಇವತ್ತಿಂದ ವಿಡಿಯೋ ಮಾಡಾಕತ್ತೇನಿ. ಸೊ ಏನಂದರೆ ವಿಷಯ, ತುಂಬ ಜನಕ್ಕೆ ಡೌಟ್ ಇರ್ತೈತಿ. ಯಾಕಪ್ಪ ಅಂದ್ರೆ ನಾವು ಮಾಂಸಾಹಾರ ತಿಂತೀವಿ, ದೇವ್ರು ಮೆಚ್ಚಬೇಕಲ್ಲ ಅನ್ನೋದು. ಇನ್ನೊಂದಿಷ್ಟು ಜನ ಅಂತಾರೆ ಏನಂದ್ರೆ, ಅದಕ್ಕೇನಾಕತಿ, ಹಿಂದಿನ ಆದಿಮಾನವರಿಂದಲೂ ತಿನ್ನೋದು ರೂಢಿ ಐತಿ, ನಾವು ತಿನ್ಕೊಂಡು ದೇವ್ರಿಗೆ ಹೋದ್ರೆ ಏನು ತಪ್ಪಾಕತಿ ಅಂಥೇಳಿ ಕೆಲವ್ರು ಅನ್ಕೋತಾರೆ. ಸೊ ಹಾಗಾಗಿ ಇವತ್ತು ಫುಲ್ ಡೀಟೇಲಾಗಿ ಅದ್ರ ಬಗ್ಗೆ ಮಾತಾಡೋಣಂತ. ಏನಪ್ಪ ಆಗತ್ತೆ ಅಂದರೆ, ತಿಂದರೂ ಏನು ಪ್ರಶ್ನೆ ಇಲ್ಲ, ತಿನ್ನದೇ ಇದ್ದರೂ ಏನು ಪ್ರಶ್ನೆ ಇಲ್ಲ. ಒಂದು ವಿಚಾರ ಮಾತಾಡ್ಬೇಕಂದ್ರೆ, ನಾನು ಹಿಂದೊಂದು ವಿಡಿಯೋ ನೋಡಿದೆ, ಇವತ್ತೇ ನೋಡಿದ್ದೆ, ದೂರಲ್ಲ. ಏನಂದರೆ ಅವರು ಆಲ್ಮೋಸ್ಟ್ ಭಗವಂತನಿಗೆ ಯಾರು ಹತ್ತಿರ ಇರ್ತೀರಿ, ಯಾರು ಪೂಜೆ ಪುನಸ್ಕಾರಗಳಿಗೆ ಮಾಡ್ತಿರ್ತೀರಿ, ಹಿಂಸೆ ಅನ್ನೋದು ಮಹಾಪಾಪ ಅಂಥೇಳಿ ಎಲ್ಲರಿಗೂ ಗೊತ್ತೈತಿ. ಹಿಂಸೆ ಮಾಡಿ ನಾವು ದೇವ್ರಿಗೆ ವ್ರತ ಪೂಜೆ ಮಾಡಿದರೆ ಯಾವುದಾದ್ರೂ ವರ್ಕ್ ಆಗತ್ತಾ ಅಂಥೇಳಿ ಒಂದಿಷ್ಟು ಟಾಪಿಕ್ ಇತ್ತದ. ಸೊ ಅದ್ರ ಬಗ್ಗೆ ಮಾತಾಡ್ಬೇಕಂದ್ರೆ, ಪ್ರತಿಯೊಂದು ಪ್ರಾಣಿಯಲ್ಲೂ ಮತ್ತು ಪಕ್ಷಿ, ಪ್ರಾಣಿ, ಹುಳ, ಹುಪ್ಪಡಿ ಏನೇ ಇರ್ಬೋದು, ಎಲ್ಲದರಲ್ಲೂ ಭಗವಂತ ಇರ್ತಾನಂಥೇಳಿ ಎಲ್ಲರಿಗೂ ಗೊತ್ತಿರ್ತೈತಿ. ಎಲ್ಲವೂ ಭಗವಂತನ ಸೃಷ್ಟಿ. ಹಾಗಾಗಿ ನಾವು ಆ ಆತ್ಮದಲ್ಲಿರುವಂಥ ಭಗವಂತನ ಕೊಲೆ ಮಾಡಿಬಿಟ್ಟು ನಾವೇನಾದರೂ ಪೂಜೆ ಪುನಸ್ಕಾರ ಮಾಡ್ತೀವಿ ಅಂದರೆ ದೇವ್ರು ಮೆಚ್ಚುತ್ತಾನ? ಸೊ ಯಾವುದೇ ಒಂದು ಪ್ರತಿಯೊಂದು ಜೀವಿನೂ ಎಲ್ಲ ಭಗವಂತನ ಸೃಷ್ಟಿಯಾಗಿದ್ದರಿಂದ, ಆ ಸೃಷ್ಟಿ ಅವ್ರು ಮಾಡಿದ್ರಿಂದ ನಾವು ಕೊಲ್ಲಕ್ಕೆ ನಮ್ಗೆ ಯಾವುದೇ ರೀತಿ ಹಕ್ಕು ಇಲ್ಲ, ಅಧಿಕಾರನೂ ಇಲ್ಲ. ಹಾಗಾಗಿ ಹಿಂಗಿರ್ಬೇಕಾದ್ರೆ ನಾವು ಮಾಂಸಾಹಾರನ ತಿನ್ನೋದು ಎಷ್ಟರ ಮಟ್ಟಿಗೆ ಸರಿ? ನೀವು ಏನಾದರೂ ನಿಮ್ಮ ಮನೆಯವರಲ್ಲಿ ಯಾರಾದ್ರೂ ಕೊಂದು ತಿನ್ನು ಅಂದರೆ ಯಾರಾದ್ರು ತಿಂತೀರಾ? ಇಲ್ಲ ಅಲ್ವಾ? ಸಾಧ್ಯ ಆಗಂಗಿಲ್ಲಲ್ವ? ಯಾಕಂದರೆ ನಮ್ಮವರು ನಮ್ಮದು ಅನ್ನೋದು ಒಂದು ಏನಂದು ಅಲ್ಲಿ ಭಾವನೆ ಇರ್ತೈತಿ. ಹಾಗಾಗಿ ಅವಕ್ಕೂ ಅದರದ್ದೇ ಆದಂಥ ಒಂದು ಕುಟುಂಬ ಇರ್ತೈತಿ, ಅವಕ್ಕೆ ಆದಂಥ ಒಂದು ಮನಸ್ಥಿತಿ, ಪರಿಸ್ಥಿತಿ, ಅವಕ್ಕೂ ಎಲ್ಲ ಒಂದು ತಮ್ಮದೇ ಆದಂಥ ಜೀವನಾನ ಚೆನ್ನಾಗಿ ಸಾಗಿಸ್ಬೇಕನ್ನೋ ಆಸೆನೂ ಇರ್ತೈತಿ. ಏನಂದರೆ, ಪ್ರತಿಯೊಂದು ಪ್ರಾಣಿಗೂ ಅವ್ದೇ ಅದ್ರ ಕುಟುಂಬ ಇದ್ದೇ ಇರ್ತೈತಿ. ಹಾಗಾಗಿ ಅವಕ್ಕೂ ಅದ್ರ ಜೊತೆ ನಾವು ಹೇಗೆ ಈಗಲೇ ಸಾವು ಬಂದರೆ ಯಾರೂ ಒಪ್ಕೊಳ್ಳೋಂಗಿಲ್ಲ. ಒಂದಿಷ್ಟು ಜನ ಬದುಕಿ ಬಾಳಬೇಕು ಅನ್ನೋ ಆಸೆ ಎಲ್ಲರಿಗೂ ಇರ್ತೈತಿ. ಹಂಗೆ ಅವಕ್ಕೂ ಕೂಡ ಒಂದಿಷ್ಟು ಜನ ಬದುಕಿ ಬಾಳಿ ಜೀವನ ಮಾಡಬೇಕು ಅನ್ನೋ ಆಸೆ ಎಲ್ಲ ಪ್ರತಿಯೊಂದು ಜೀವಿಗೆ ಇರ್ತೈತಿ. ಅದರಲ್ಲೂ ಪ್ರಾಣಿಗಳಿಗೆ ಒಂದಿಷ್ಟು ಸಣ್ಣ ಸಣ್ಣ ಜೀವಿ ಏನು ಮಾಂಸಾಹಾರ ಅಂತ ತಿಂತಾರಲ್ಲ, ಅವಕ್ಕೆಲ್ಲ ಆಲ್ಮೋಸ್ಟ್ ಅಲ್ಪಾವಧಿ ಜೀವನ ಐತಿ, ಜೀವಿತಾವಧಿ ಐತಿ. ಹಾಗಾಗಿ ನಾವು ಅವು ಅಷ್ಟೇ ಇರೋ ಜೀವಿತಾವಧಿಗೆ ಬದುಕಕ್ಕೆ ಬಿಡ್ಲಾರ್ದೆ ತಿಂತೀವಂದ್ರೆ ಇದು ಘೋರ ಪಾಪ ಅಂತಲೇ ಹೇಳ್ಬೋದು. ಭಗವಂತನ ಲೆಕ್ಕದಲ್ಲಿ ಹಿಂಸೆನೇ ಮಹಾಪಾಪ. ಒಬ್ಬರು ಕಣ್ಣೀರು ಹಾಕ್ಸಿದ್ರನ ಅದು ದೊಡ್ಡ ಪಾಪ, ಪರಮ ಪಾಪ. ಅದನ್ನು ಏನಂದ್ರೆ ಪರಿಹಾರ ಮಾಡ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ ಅಂತ ಹೇಳ್ತಾರೆ. ಅಂಥದ್ರಾಗ ನಾವು ಒಂದು ಪ್ರಾಣ ಹತ್ಯೆ ಮಾಡಿ ಅದನ್ನು ಮಾಡೋದಲ್ಲದೆ ತಿಂದುಬಿಟ್ಟು ತಿಂದು ತೇಗ್ತೀವಂದ್ರೆ ಇದು ಎಂಥ ಘೋರ ಪಾಪ ಅಂತೇಳಿ ನೀವು ವಿಚಾರ ಮಾಡಿರಿ. ಹಿಂಗಿರ್ಬೇಕಾದ್ರೆ ನಾವು ವ್ರತ ಮಾಡೋದೈತಿ, 4 ದಿನ ತಿಂದು ಒಂದಿನ ಬಿಟ್ಟು ಕ್ಲೀನಾಗಿದ್ದ ವ್ರತ ಮಾಡ್ತಂದ್ರೆ ಇದು ಯಾವ ದೇವರು ಮೆಚ್ಚಬೇಕು? ವಿಚಾರ ಮಾಡಿರಿ. ಯಾವುದೂ ಅನಿವಾರ್ಯ ಅಲ್ಲ, ಅದು ತಿನ್ನೋದು ಅನಿವಾರ್ಯ ಅಲ್ಲ. ಅನಿವಾರ್ಯ ಇತ್ತು ಏನೋ ಆಯಿತು ಅನ್ಬೋದು, ಆದರೆ ಅನಿವಾರ್ಯ ಅಲ್ಲ. ಮಾಂಸಾಹಾರ ಅನಿವಾರ್ಯ ಅಲ್ಲ. ಸಿರಿಧಾನ್ಯ ಇದೆ, ಕಾಯಿಪಲ್ಯ ಇದೆ, ಮತ್ತು ಹಣ್ಣು ಹಂಪಲು ಎಲ್ಲ ಭಗವಂತ ಸೃಷ್ಟಿಯಲ್ಲಿ ಕೊಟ್ಟಿದ್ದಾನೆ. ಇನ್ನೊಂದು ಹೇಳ್ಬೇಕಂದ್ರೆ ಪ್ರತಿಯೊಂದು ಬದುಕಾಕ ಹಕ್ಕೈತಿ, ಹಾಗಾಗಿ ಬಿಡಲೇಬೇಕು. ಆದಿಮಾನವ್ರದ್ದು ವಿಚಾರ ತೊಗೊಂಡ್ರೆ ಅವರಿಗೆ ಇದನ್ನೇ ತಿನ್ನಬೇಕು ಇದನ್ನೇ ತಿನ್ನಬಾರ್ದು ಅಂತ ಗೊತ್ತಿದ್ದಿದ್ದಿಲ್ಲ. ಅವಾಗ ಭಗವಂತನ ಪೂಜಿಸೋದು ಆರಾಧಿಸೋದು ಅವಾಗಿರ್ಬೋದು. ಆ ಒಂದು ಪಾಠನ ನಾವು ಇದಕ್ಕೆ ಕಲ್ತೇವೆ. ನಮ್ಮ ಮೂರನೇ ನಾಲ್ಕನೇ ತರಗತಿ ಒಳಗೆ ಬಂದೋಗೈತೆ, ಎಲ್ರಿಗೂ ಗೊತ್ತೈತೆ. ಅವರಿಗೆ ತಿಳಿತಿರಲಿಲ್ಲ, ಅದನ್ನು ಬೇಯಿಸಿ ತಿನ್ನೋದು ಗೊತ್ತಿರಲಿಲ್ಲ, ಹಸಿ ಮಾಂಸ ತಿಂತಿದ್ರು ಅಂತ ಹೇಳ್ತಾರೆ. ಅಷ್ಟೊಂದು ಬುದ್ಧಿ ಮಾಂದ್ಯರಾಗಿದ್ರು ಅವಾಗಿನವರು. ಹಾಗಿರ್ಬೇಕಾದ್ರೆ ಅವರಿಗೆ ಅಷ್ಟು ನಾಲೆಜ್ ಇರಲಿಲ್ಲ ತಿನ್ನಬೇಕು ತಿನ್ನಬಾರ್ದು ಅಂತ. ಆವಾಗ ಆಹಾರ ಪದ್ಧತಿ ಇರಲಿಲ್ಲ, ಅವರಿಗೆ ಯಾವುದೇ ರೀತಿ ಸಿರಿಧಾನ್ಯಗಳ ಬಗ್ಗೆ ಗೊತ್ತಿರಲಿಲ್ಲ, ಕಾಯಿಪಲ್ಯಗಳು ಗೊತ್ತಿರಲಿಲ್ಲ. ಅವಾಗ ಗೊತ್ತಿದ್ದದ್ದು ಗಡ್ಡೆ ಗೆಣಸು ಒಂದಿಷ್ಟು ಕೆಲವೊಂದಿಷ್ಟು ಮಾತ್ರ, ಅವುಗಳನ್ನ ಮಾತ್ರ ತಿಂದು ಬದುಕ್ತಿದ್ರು ಅಂಥೇಳಿ ನಾನು ಪಾಠದಲ್ಲಿ ಕೇಳಿ ಕಲ್ತಿರೋದು. ಹಾಗಿರ್ಬೇಕಾದ್ರೆ ಅವರು ಸಿಗ್ಲಾರ್ಕ ಆಹಾರ ಸಿಗದೇ ಇದ್ದಾಗ ಮಾಂಸಾಹಾರನ ಒಂದು ಆಹಾರವನ್ನಾಗಿ ಸ್ವೀಕರಿಸಿದರೆ ಹೊರತು ಅವರು ತಿನ್ನಲೇಬೇಕು, ನಮ್ಗೆ ಬಾಯಿ ರುಚಿಗಾಗಿ ತಿನ್ನಲೇಬೇಕು ಅಂಥೇಳಿ ಯಾವತ್ತೂ ತಿಂತಿದ್ದಿಲ್ಲ. ಹಾಗಾಗಿ ಇವಾಗ ನಮಗೆಲ್ಲ ತಿಳಿದವರು, ನಾವು ವೈಜ್ಞಾನಿಕವಾಗಿ ಮುಂದುವರೆದವರು. ಹಿಂಗಿರ್ಬೇಕಾದ್ರೆ ನಾವು ಮಾಂಸಾಹಾರ ತಿನ್ನೋದು ತಪ್ಪು ಅಂತಲೇ ನಾನು ಹೇಳ್ತೀನಿ. ಆದಷ್ಟು ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡಿರಿ. ಯಾವುದೇ ಕ್ರಿಮಿಕೀಟ ಇರ್ಬೋದು, ಸಣ್ಣ ಸಣ್ಣ ಈ ವಿಷಜಂತುಗಳು ಇರ್ಬೋದು, ಅವುಗಳು ಬಂದ ಕೂಡಲೇ ಹೊಡೆದು ಬಿಡ್ತೀವಿ. ಏನು ಉದಾಹರಣೆ ತೊಗೋಬೇಕಾದ್ರೆ ಚೇಳು, ಹಾವು, ಜರಿ ಒಂದಿಷ್ಟು ಮುಂತಾದವುಗಳು ಇರ್ಬೋದು. ನಮ್ಮ ಕಡೆ ಹಳ್ಳಿ ಕಡೆ ಆಲ್ಮೋಸ್ಟ್ ಅಂದರೆ ಎಲ್ಲ ಕಡೆಯೂ ಪದ್ಧತಿ ಏನಂದರೆ ಹಿಂದ್ಕಿಂದಲೂ ಹಾವುಗಳು ಎಲ್ಲೇ ಕಂಡರೂ ಹೊಡೆದು ಬಿಸಾಕಿಬಿಡ್ತಾರೆ, ಚೇಳುಗಳು ಕಂಡರೆ ಹೊಡೆದು ಬಿಸಾಕಿಬಿಡ್ತಾರೆ. ದಯವಿಟ್ಟು ಹಂಗೆ ಮಾಡಕ್ಕೆ ಹೋಗಬೇಡ್ರಿ. ಅವು ಏನು ಅವಕ್ಕೆ ಏನಂದ್ರೆ ನಾವು ಅವುಗಳ ರಕ್ಷಣೆ ಮಾಡಿ ಅವುಗಳ ಪ್ರಾಣ ಉಳಿಸಿ ಬೇರೆ ಕಡೆ ಬಿಟ್ವಿ ಅಂದ್ರೆ ಅವುಗಳ ಋಣಾನುಬಂಧ ಇರ್ತೈತಿ, ಯಾವುದೇ ರೀತಿ ಕಚ್ಚಂಗಿಲ್ಲ. ನಾವು ಸೇವ್ ಮಾಡಿದ್ರೆ ಹೋಗಿಬಿಟ್ರೆ ಅವು ಯಾವುದೇ ರೀತಿ ಕಚ್ಚಂಗಿಲ್ಲ. ಪ್ರತಿಯೊಂದು ಜೀವಿಗೆ ನಾವು ಸೇವ್ ಮಾಡಿದಾಗ ಋಣಾನುಬಂಧ ಕೂತಿರ್ತೈತಿ. ಹಾಗಾಗಿ ಅದನ್ನು ಋಣಾನುಬಂಧ ನಾವು ಭಗವಂತನಿಗೆ ತೀರ್ಸಿದ್ರೆ ಭಗವಂತ ನಮ್ಗೆ ಒಳ್ಳೇದು ಮಾಡ್ತಾನೆ ಒಂದು ನಂಬಿಕೆ ಐತಿ. ಹಾಗಾಗಿ ಯಾರೇ ಏನೇ ವಿಷಜಂತು ಕಂಡರೂ ದೂರ ಹೋಗಿಬಿಡ್ರಿ, ಅವುಗಳ ರಕ್ಷಣೆ ಮಾಡಿರಿ ಅಂತ. ಅವುಗಳದಷ್ಟೇ ಅಲ್ಲದೆ ಉಳಿದ ಗೋ ಮಾತೆ ಆಗಿರ್ಬೋದು, ಪ್ರತಿಯೊಂದು ಏನು ಎಂಥ ಕ್ರೂರ ವ್ಯಾಘ್ರ ಆದರೂ ಅವುಗಳ ರಕ್ಷಣೆ ಮಾಡೋದು ಮಾನವನ ಒಂದು ಅಧಿಕಾರ, ಹಕ್ಕು ಅಂತಲೇ ಹೇಳ್ಬೋದು, ಒಂದು ಜವಾಬ್ದಾರಿ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ತಿಂದು ತೇಗಿ ದೇವರಿಗೆ ಭಕ್ತಿ ಮಾಡೋಕೆ ಕೈ ಮುಗಿಯೋಕೆ ಇಲ್ಲಿಂದ ಎಲ್ಲೋ ಹೋಗಿ ಮುಳುಗಿ ನೀರಲ್ಲಿ ಯಾವುದೇ ಗಂಗಾ ತುಂಗಾ ಯಾವುದೇ ನದಿಯಲ್ಲಿ ಮುಳುಗಿ ಎದ್ದರೂ ಪಾಪ ಪರಿಹಾರ ಆಗಂಗಿಲ್ಲ. ಭಗವಂತನ ಏನಾದರೂ ಹತ್ತಿರ ಆಗಬೇಕಂದ್ರೆ ಮತ್ತೊಬ್ಬರ ಕಣ್ಣಲ್ಲಿ ಹನಿ ನೀರು ಕೂಡ ಬರದಂತೆ ನಾವು ಇರಬೇಕಂತ. ಹಂಗೆ ಇರಕ್ಕೆ ಸಾಧ್ಯ ಆಗ್ಲಿಕ್ಕೂ ಹಿಂಗೆ ಹಿಂಸೆ ಮಾಡಿ ಅಂತೂ ಬದುಕಕ್ಕೆ ಹೋಗಬ್ಯಾಡ್ರಿ. ಪ್ರತಿಯೊಂದು ದೇವರಿಗೆ ಹತ್ತಿರ ಆಗಿ, ಪ್ರತಿಯೊಂದು ಕಷ್ಟದಿಂದ ಮುಕ್ತರಾಗಿ ಒಳ್ಳೆಯ ಜೀವನ ಬದುಕೋಣ ಅಂತ ಹೇಳ್ತೀನಿ. ಏನಂದರೆ ಇದ್ರೊಳಗೆ ತಿಳಿದಿರ್ತೈತೆ ಅನ್ಕೋತೀನಿ ಆಲ್ಮೋಸ್ಟ್. ಹಿಂಸಾಚಾರ ಯಾವತ್ತೂ ಒಳ್ಳೆಯದಲ್ಲ. ಒಬ್ಬರಿಗೆ ಹಿಂಸೆ ಮಾಡಿ ನಾವು ಚೆನ್ನಾಗಿರ್ತೀವಿ ಅನ್ನೋದು ಸದ್ಯ ಸತ್ಯ ಸುಳ್ಳು, ಅದು ಸುಳ್ಳು, ಸತ್ಯ ಸುಳ್ಳು ಅದು. ಹಾಗಾಗಿ ಯಾವುದೇ ರೀತಿ ಹಿಂಸೆ ಮಾಡಿ ನಾವು ಚೆನ್ನಾಗಿರೋಕೆ, ನೆಮ್ಮದಿಯಾಗಿರೋಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಆದಷ್ಟು ಹಿಂಸಾಚಾರನ ಕಡಿಮೆ ಮಾಡಿಕೊಂಡು ಒಳ್ಳೆಯ ರೀತಿ ಭಗವಂತನ ಸ್ಮರಣೆಯಲ್ಲಿ ಒಳ್ಳೆಯ ರೀತಿ ಅದನ್ನು ಇರೋತನ ನಾಲ್ಕು ಜನಕ್ಕೆ ಒಳ್ಳೆಯ ರೀತಿ ಅನುಕೂಲವಾಗಿ, ಒಳ್ಳೆಯವರಾಗಿ, ಖುಷಿಯಾಗಿ, ಸಂತೋಷವಾಗಿ ಇದ್ದು ಹೋಗೋದು. ನಾಲ್ಕೇ ದಿನದ ಸಂತೆ, ನಗು ನಗ್ತಾ ಹೋಗ್ಬೇಕಷ್ಟೆ. ಇಷ್ಟು ಹೇಳಿ ನನ್ನ ವಿಡಿಯೋನ, ನನ್ನ ನಾಲ್ಕು ಅನಿಸಿಕೆನ ಮುಗಿಸ್ತೇನಂತ. ಇದ್ರ ಮೇಲೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿರಿ. ಹಿಂಸಾಚಾರ ಎಲ್ಲೇ ಕಂಡು ಬಂದರೂ ಆದಷ್ಟು ನೀವು ತಡೆ ಹಿಡ್ರಿ, ಎಲ್ಲೇ ಕಂಡು ಬಂದರೂ ನಿಲ್ಲಿಸ್ರಿ. ಅವರಿಗೂ ಒಳ್ಳೆ ಮಾರ್ಗದರ್ಶನ ಕೊಡಿರಿ. ಎಷ್ಟೋ ಜನ ಜೀವನ ನಡೀತಿರೋದು ಅದ್ರ ಮ್ಯಾಗ ಅಂತಲೇ ಹೇಳ್ಬೋದು. ಪ್ರಾಣಿಗಳ ಹತ್ಯೆ ಮಾಡಿ ಮಾರಾಟ ಮಾಡೋದ್ರಿಂದ ತಿನ್ನೋರು ಬಿಟ್ರಂದ್ರೆ ಮಾರೋರು ಇಲ್ಲ ಆಗ್ತಾರೆ. ಅವರು ಕೂಡ ಒಳ್ಳೆಯ ಆಹಾರವನ್ನು ಕಾಯಿಪಲ್ಲೆ ಈ ಥರ ಬೇರೆ ಪದಾರ್ಥಗಳನ್ನ ಮಾರಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯ ಅವ್ರಿಗೆ ಪುಣ್ಯ ಬರ್ತೈತಿ, ನಿಮಗೂ ಪುಣ್ಯ ಬರ್ತೈತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಹೆಂಗೆ ಅನ್ಸುತ್ತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಕೃಷ್ಣ ಹರೇ ರಾಮ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.